ಬಿಡು, ಬರ್ತಾಳ ಒಳಗೆ ಬಾ ನೀನು.
ಈಗ ಕದ ಹಾಕ್ಕೊಂಡು ಹೋಗಿದ್ದೀನಿ, ಬೀಗ ತಗೊಂಡು ಕದ ತೆಗ್ದೈತಲ್ಲ. ಅಲ್ಲ, ಕದ ಹಾಕ್ಕೊಂಡು ಹೋಗಿದ್ನಲ್ಲ ನಾನು, ಬ- ಬೀಗ ಹಾಕ್ಕೊಂಡು ಹೋಗಿದ್ನಲ್ಲ, ಬೀಗ ನಮ್ತೈತಲ್ಲ. ನೀನ್ ಬೀಗ ಹೆಂಗ್ ತೆಗ್ದೆ? ಹೆಂಗ್ ಒಳಗ್ ಬಂದೆ ಬೀಗ ತಕೊಂಡು? ಬೀಗ ಎಲ್ಲಿತ್ತು ನಿನಗೆ?
ಲೇ, ಬೀಗ ಎಲ್ಲನ ಇತ್ತು ಕದ ತ- ನಾನು ಈ ಮನೆ ಯಜಮಾನ, ನನ್ಗೂನು ಗೊತ್ತೈತೆ ಕದ ಹೆಂಗ್ ತೆಗಿಬೇಕು ಏನ್ ಮಾಡ್ಬೇಕು ಅಂತ.
ಬೀಗ ಇಲ್ಲಿ ನಂತವ ಐತಲ್ಲ.
ನೀನೇನ್ ಹೇಳ್ಬೇಕಾಗಿಲ್ಲ. ನಂತ ಒಂದ್ ಬೀಗ ಮಡಿಕೊಂಡಿದ್ದೀನಿ ಕಣೆ, ಏನೇ ಈಗ?
ಓ, ನಿಂತ ಒಂದ್ ಬೀಗ ಮಡಿಕೊಂಡಿದ್ಯಾ? ನಿಂತ ಒಂದ್ ಬೀಗ ಮಡಿಕೊಂಡು ಬೀಗ ತಕೊಂಡ್ ಒಳಗ್ ಬಂದ.
ಆ ಆ ಆ
ಓ, ಸರಿ ಸರಿ ಬಿಡು, ಇವಾಗ ಗೊತ್ತಾಯ್ತು.
ಆ ಆ
ಆ ಬೀಗ್ಲೆ ಡಬ್ದಾಗ ಎರಡ್ ಸಾವಿರ ರೂಪಾಯಿ ದುಡ್ಡು ಇಕ್ಕಿದ್ದಲ್ಲ, ಏನೋ ಆಗೋಗೈತೆ ಏನೋ ಆಗೋಗೈತೆ ಅಂತ ನಾನ್ ಅಂತೀನಿ. ಆ ದುಡ್ಡು ತಗೊಂಡ್ ಹೋಗಿ ನೀ ಖರ್ಚು ಮಾಡಿರೋದೇ ನೀನು. ನನ್ ತಮ್ಮ ಹಬ್ಬ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಳೆ ತೊಡ್ಸ್ಕೊಳಕಯ್ಯ, ಒಂದ್ ಸೀರೆ ತಗೊಂಡ್ ಉಟ್ಕೋ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದ. ಅದನ್ನ ತಗೊಂಬಂದು ಅಲ್ಲಿ ಇಕ್ಕಿದ್ದೆ. ಏನಾಯ್ತು ಏನಾಯ್ತು ಅಂತ ನಾನ್ ಅಂತೀನಿ. ಅವ್ ಎರಡ್ ಸಾವಿರ ರೂಪಾಯಿ ದುಡ್ಡು ಹೊತ್ಕೊಂಡು ಹೋಗಿ ಚೆನ್ನಾಗ್ ಕುಡ್ದು ತಿಂದು ಮಜಾ ಮಾಡಿದ್ಯಲ್ಲ ನೀನು, ಸರಿನಾ ನೀನು? ಇಂಥ ಕೆಲಸ ಮಾಡ್ಬೇಕಂತ ನಿನ್ ಹೆಸರು ಕಾಯ್ಕೊಂಡಿದ್ದೆ. ಯಾರ ತಗೊಂಡೋಗ್ ಖರ್ಚು ಮಾಡಿ ಯಾರ್ ತಗೊಂತಾರಪ್ಪ, ಏನಾಯ್ತು ಏನಾಯ್ತು ಅಂತಂದ್ರೆ ನಿನ್ನಂತ ಒಂದ್ ಬೀಗ ಮಡಿಕೊಂಡು ಆ ಬಂದ್ ಪದ್ಮಿನ ಬೀಗ ತೆಗ್ದು ಆ ಎರಡ್ ಸಾವಿರ ರೂಪಾಯಿ ಹೊತ್ಕೊಂಡ್ ಹೋಗಿದ್ದೀಯ. ಹೊತ್ಕೊಂಡೋಗಿ ಎಂಡ ಬಂಡ ಕುಡ್ದಿದ್ಯಾ, ಖರ್ಚು ಮಾಡಿದ್ಯಾ, ಮಜಾ ಮಾಡಿದ್ಯಾ. ಈಗ ನನ್ಗೆ ಎರಡ್ ಸಾವಿರ ರೂಪಾಯಿ ಬೇಕು, ನೀನೇ ತಗೊಂಡೋದು ಅಂತ ನನಗೆ ಗೊತ್ತು. ಈಗ ಎರಡ್ ಸಾವಿರ ರೂಪಾಯಿ ನನಗೆ ಬೇಕು, ನಾ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಕೊಡ್ಬೇಕು ಅಷ್ಟೇ ನೀನೆ.
ಏ ನಾನ್ ಏ ನಾನ್ ನಿನ್ ಎರಡ್ ಸಾವಿರ ರೂಪಾಯಿ ತಗೊಂಡಿಲ್ಲ ಕಣಲೇ.
ನೀನೇ ತಗೊಂಡಿದ್, ಇನ್ಯಾರು ತಗೊಂಡಿಲ್ಲ.
ನಾನ್ ತ ನಾನ್ ತಗೊಂಡಿಲ್ವೇ ನಿಂದ ಎರಡ್ ಸಾವಿರ ರೂಪಾಯಿನ?
ನಿಂತವ ಬೀಗ ಇನ್ನೊಂದ್ ಐತೆ ಅಂದ್ಮೇಲೆ ನೀನೇ ಬೀಗ ತೆಗೆದು ತಗೊಂಡ್ರೆ ನನಗೆ ಈಗ ಎರಡ್ ಸಾವಿರ ರೂಪಾಯಿ ಬೇಕು.
ಹ. ನಾನ್ ನಿನ್ ಎರಡ್ ಸಾವಿರ ನಾನ್ ನಿನ್ ಎರಡ್ ಸಾವಿರ ರೂಪಾಯಿ ತಗೊಂಡೆ
ಅವೆಲ್ಲ ಗೊತ್ತಿಲ್ಲ ನನಗೆ. ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಇವಾಗ, ಕೊಡ್ಬೇಕು ಅಂದ್ರೆ ಕೊಡ್ಬೇಕು ನನಗೆ ಎರಡ್ ಸಾವಿರ ರೂಪಾಯಿ.
ಲೇ, ನಾನ್ ಎರಡ್ ಸಾವಿರ ರೂಪಾಯಿ ನಾನು ತಗೊಂಡಿಲ್ವೇ?
ಇಲ್ಲ ಇಲ್ಲ, ನೀನ್ ಎರಡ್ ಸಾವಿರ ರೂಪಾಯಿ ನನಗೆ ಬೇಕೇ ಬೇಕು, ಕೊಟ್ಟೆ ಕೊಡ್ಬೇಕು. ನೀನೇ ತಗೊಂಡ್ರೆ ಎರಡ್ ಸಾವಿರ ರೂಪಾಯಿ ನನಗೆ ಬೇಕು, ಕೊಡ್ಬೇಕು ಅಷ್ಟೇ ನೀನೆ.
ಏನ್ ನಾನೇ ತಗೊಂಡಿದೀನಿ, ಏನ್ ಮಾಡ್ತೀಯಾ?
ಅದಕ್ಕೆ ಕೊಡ್ಬೇಕು ಎರಡ್ ಸಾವಿರ ರೂಪಾಯಿ.
ಆಯ್ತು, ನೋಡ್ಕೊಳನ್ ಬಿಡು ಅಂತ ಕಾಲ್ಕ ಈಗ. ಓ ಅಂತ ಕಾಲ್ ನೋಡ್ಕೊಳನ್ ಬಿಡು.
ಓ, ಏ ಏನೋ ಮಾಡ್ತಾ ಇದೆಯಲ್ಲ, ಘಮ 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 ಏನೋ ಗಮ್ಮಂತ ಐತೆ, ಏನೋ ಮಾಡ್ತಾ ಇದೀಯ ಕೊಡು, ನನ್ಗೊಂಚೂರು ತಿನ್ನೋಣ.
ಏನೋ ಮಾಡ್ತೀನಿ ಹೋಗು, ಏನೋ ಮಾಡ್ತೀನಿ ಹೋಗು, ನಿನ್ಗೆ ಯಾಕೆ ಅಷ್ಟೊಂದು?
ಓ ತಾಮ ತಾಮ, ನನ್ಗೊಂಚೂರು ತಿನ್ನೋಣ, ಗಮ್ಮಂತ ಐತೆ.
ಓ ನೀನು ನೀನವತ್ತು ನನ್ನ ಮಗ ಡ್ಯೂಟಿ ಒಳಗವನೇ ಕೆಲಸದಾಗೆ ನನ್ನ ಮಗ ಬರ್ಲಿ ಅಂತ ಹೇಳ್ಬಿಟ್ಟು ಬಾಳ್ ಬೇಯಿಸ್ಕೊಂಡು ಅಪ್ಪ ಅಮ್ಮನ ಮಗ ಇಬ್ರು ತಿಂದ್ರಲ್ಲ, ನನಗೊಂದ್ ಸ್ವಲ್ಪ ಕೊಡೆ ನನ್ಗೊಂದ್ ಸ್ವಲ್ಪ ಕೊಡೆ ಅಂದಿದ್ಕೆ ನನ್ನ ಮಗ ಡ್ಯೂಟಿ ಒಳಗವನೇ ಅವ್ನು ಬಂದು ಬಾಡು ತಿಂದು ಅವನೇನ ಮಿಕ್ಕಿರ್ ನಿಮಗ್ ನಿಮಗ್ ಕೊಡ್ತೀನಿ ನಾವಿಬ್ರು ತಿಂದು ಅಂದಲ್ಲ.
ತ- ತಗಮ ತಗಮ.
ನಾನು ಅವತ್ತು ಹಂಗೆ ಕೇಳಿದ, ನಾನು ಅವತ್ತು ಇನ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಮಿಲ್ಟ್ರಿ ಹೋಟ್ಲ ತಿಂದು ಬಂದೆ. ಇವತ್ತು ನಿನಗೆ ಒಂದು ಪೀಸ್ ಕೊಡ್ತೀನಿ, ಒಂದೇ ಒಂದು ಪೀಸ.
ಅಯ್ಯ, ಅವತ್ ಕರಿಯೋಕೆ ತಿನ್ಬನ್ನೋದಕ್ಕೆ ಬೇಡ, ಮಿಲ್ಟ್ರಿ ತಿಂತೀನಂತ ಹೋದೆ.
ಆಹಾ
ಅದು ನಾವೇ ಮಾಡೋಣ, ಮಿಲ್ಟ್ರಿ ತಿಂದ್ ಬಂದಿದ್ಯಾ ನೀನಂದ್ರೆ ಮಿಡ್ಲು.
ಏ ನಾನ್ ನಾನೇ ಗೊತ್ತಾದ ಹೋಗಲೇ, ನಿನಗ್ ಒಂದು ಪೀಸ್ ಕೊಟ್ರೆ ಇವತ್ತು ನಾನು ಯಾಕಾದ್ರೆ ಬೇರೆ ಹೆಸರಿಟ್ ಕರಿ ನನ್ನ.
ನೀನು ನೀನು ಮಿಲ್ಟ್ರಿ ಹೋಟ್ಲ ತಿಂದ್ ಬಂದಿದ್ಯಾ, ನೀನ್ ಗಂಡ್ಸುಗಳು ತಿಂದ್ ಬಂದಿ, ನಾವು ತಿನ್ನಕದ ತಾಂಬ ಇದೆ, ಅದೇ ಪಣ್ಣ ಗಮ್ಮಂತ ಇದೆ.
ನಾನೊಂದು ಪೀಸ್ ಕೊಟ್ರೆ ಏ ನಾ ನಾನು ನಾನೊಂದು ಪೀಸ್ ಇವತ್ತು ನಿನಗೆ ಕೊಟ್ರೆ ತಿರ್ಗಾ ಕೆಟ್ಟಾಣೆ ಐತಿ ನೀನು.
ಅಯ್ಯ, ನೀನ್ ಗಂಡ್ಸು ಅಲ್ಲಿ ತಿಂದು ಹೋಟ್ಲ ಪಟ್ಲ ತಿಂದು ಬರ್ತಿ, ಹೆಂಗಸ್ರು ಹೋಗಕ್ಕಾತೈತಾ?
ಒಂದು ಒಂದು ಒಂದ್. ಒಂದು ಪೀ ನೋಡು, ಒಂದು ಪೀಸ್ ಕೊಟ್ಟೆ ನಿನಗೆ ಇವತ್ತು ನನ್ ಯಾಕೆ ಬೇರೆ ಕೆಟ್ಟ ಆಣೆ ಇಕ್ಕು.
ಮನೆಗೆ ಮಡದಿ ಗಮ್ಮಂತೈತೆ, ತಾಬ ತಾಬ ಇಲ್ಲಿ.
ಒಂದೇ ಒಂದು ಪೀಸ್ ಕೊಟ್ರೆ ಕೆಟ್ಟ ಆಣೆ ಇಕ್ಕು ನೀನು.
ನನ್ಗೂ ಒಂದ್ ಪೀಸ್ ಕೊಡ್ಬಾ ಇಲ್ಲಿ, ನಾನು ಒಂದ್ ಪೀಸ್ ತಿಂತೀನಿ.
ಒಂದು ಪೀಸ್ ಕೊಡಲ್ವೇ? ಒಂದೇ ಒಂದು ಪೀಸ್ ಕೊಡಲ್ಲ ನಿನ್ಗೆ.
ಅಯ್ಯ, ಯಾರ್ ತಿಂದ್ರು ಹೋಯ್ತು, ನೀ ನೀನ್ ತಿಂದ್ರು ಬಾಡೆ, ನಾನ್ ತಿಂದ್ರು ಬಾಡೆ, ಒಂದೇ ಒಂದ್ ಪೀಸ್ ಕೊಡಿ ತಿನ್ನೋಣ.
ಓಹೋ, ಒಂದು ಪೀಸ್ ಕೊಡಲ್ಲ. ನೀನು ತಿನ್ನುವಕ್ಕೆ, ನಿನ್ ಮಗ ತಂದಾಕುವಕ್ಕೆ, ನಾನ್ ತಂದಾಕುವಕ್ಕೆ ಆ ಲೆಕ್ಕ ಇರ್ಲಿಲ್ಲ. ನಿನ್ ಮಗ ತಂದಾಕು, ಈಗ ಲೆಕ್ಕ ಬಂದೈತೆ. ನಾನು ಒಂದೇ ಒಂದು ಪೀಸ್ ಕೊಡಲ್ಲ ಈಗ. ನಾನು ಒಂದೇ ಒಂದು ಪೀಸ್ ಕೊಡಲ್ಲ.
ನನ್ಗೊಂದ್ ಪೀಸ್ ಹಾಕು, ನೀನು ತಿನ್ನಿವಂತೆ ಹಾಕು, ಗಮ್ಮಂತೈತೆ.
ಒಂದು ಪೀಸ್ ಕೊಟ್ರೆ ಕೆಟ್ಟ ಆಣೆ ಐತಿ ನೀನು ಇವತ್ತು. ಬರ್ತೀನಿ ರೌಟು, ಚೆನ್ನಾಗಿ ಮಾಡಿದ್ದೀನಿ ರೌಟ್, ಬರ್ತೀನಿ ಹೋಗಿ. ಹ್ಮ್ ಒಂದು ಅರ್ಧ ಹಾಕ್ಕೊಂಡು ಈಗ ಒಂದು ಅರ್ಧ ಹಾಕ್ಕೊಂಡು ಈಗ ಬಂದ್ಬಿಡ್ತೀನಿ. ಬಂದು ಮಜವಾಗಿ ಇವತ್ತು ಮಜಾ ಮಾಡ್ಬಿಡ್ತೀನಿ ಇವತ್ತು. ಓ.